ಇನ್ನೊಂದು ನನಗೆ ಹೊಸದಾಗಿ ಕಂಡಿದ್ದು, ಅವರು 2 ಟೈರ್ 3 ಟೈರ್ ಸಿಟಿಗೂ ಕೂಡ ಕೆಲವರು ಆಲೋಚನೆ ಮಾಡ್ತಾ ಇದ್ದಾರೆ. ಅಲ್ಲೂ ಸ್ವಲ್ಪ ವೈಬ್ರೆಂಟ್ ಇರಬೇಕು, ಯುವಕರುಗಳು ದೊಡ್ಡ ದೊಡ್ಡ ನಗರಗಳಿಗೆ ಬರೋದನ್ನ ತಪ್ಪಿಸ್ಬೇಕು. ನೀವು 2 ಟೈರ್ 3 ಟೈರ್ ಸಿಟಿಲೇ ಕೂಡ ನೀವು ಸ್ವಲ್ಪ ಅಲ್ಲೆಲ್ಲ ಸ್ವಲ್ಪ ವೈಬ್ರೇಷನ್ ಇರೋ ರೀತಿಲಿ ನೀವು, ಯಾಕೆಂದರೆ ಎಲ್ಲ ಉದ್ಯೋಗಕ್ಕೋಸ್ಕರ ಉದ್ಯೋಗ ಮಾಡಿದ ಮೇಲೆ ಸಾಯಂಕಾಲದೊತ್ತು ಅವ್ರ ಮೈಂಡ್ ಫ್ರೆಶ್ ಆಗಿರಲಿಕ್ಕೆ ನೀವೆಲ್ಲ ಸ್ವಲ್ಪ ವ್ಯವಸ್ಥೆಗಳನ್ನು ಮಾಡಬೇಕು ಅನ್ನೋದು ಕೂಡ ಕೆಲವೆಲ್ಲ ಸಲಹೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಸೊ ಅಲ್ಟಿಮೇಟ್ಲಿ ನಾನು ಅರ್ಬನ್ ಡೆವಲಪ್ಮೆಂಟ್ ACS ನಾವೆಲ್ಲ ನಮ್ಮ BDA ಚೇರ್ಮನ್ರು ನಾವೆಲ್ಲ ಕೂತ್ಕೊಂಡು ಏನು ಮಾತಾಡಿಕೊಂಡು ಅಂದರೆ, ಇಡೀ ರಾಜ್ಯದಲ್ಲಿ ಎಲ್ಲ ಟೌನ್ಗಳಿಗೆ ನಗರಗಳಿಗೆ ಕಂಪಲ್ಸರಿಯಾಗಿ ನಾವು ಈಗಿಂದನೇ ನೆಕ್ಸ್ಟ್ 25 ಇಯರ್ಸ್ಗೆ ಮೊಬಿಲಿಟಿ ಪ್ಲ್ಯಾನನ್ನು ನಾವು ತಯಾರು ಮಾಡ್ಕೋಬೇಕು. ಮಾಡಿ ಪ್ರತಿಯೊಂದು ಟೌನ್ಗಳಿಗೂ ಕೂಡ ಕಂಪಲ್ಸರಿ ಈಗಿಂದನೇ ನಾವು ರಿಂಗ್ ರೋಡ್ಗೆ ಪ್ಲ್ಯಾನ್ ಹಾಕೊಳ್ಬೇಕು. ಏಕೆಂದರೆ time is money. Time ಯಾರು ವೇಸ್ಟ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ಈಗಿಂದನೇ ನಾವು ಅದಕ್ಕೆ ಮೊಬಿಲಿಟಿಗೆ ಅವ್ರಿಗೆ ಯಾವ ರೀತಿ ಗ್ರಿಡ್ ಏನೇನು ವ್ಯವಸ್ಥೆ ಮಾಡಬೇಕು. ಸೊ ಇಲ್ಲಿ ಹೆಂಗೆ ನಾವು ಈ ಪೆರಿಫೆರಿ ರಿಂಗ್ ರೋಡ್ಗಳನ್ನ, ಬಿಸ್ನೆಸ್ ಕಾರಿಡಾರ್ನ ಏನೋ ಮಾಡದೆ ಹಂಗೆ ಬಿಟ್ಬಿಟ್ಟಿದೀವಿ, ಆ ಥರ ಆಗಬಾರ್ದು. ಈಗಿಂದನೇ ನೋಟಿಫಿಕೇಶನ್ ಆಗಬೇಕು. ಅದನ್ನು ನಾನು ನಮ್ಮ urban development minister, rural development minister ಮತ್ತು ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಮಿನಿಸ್ಟ್ರು ಸದ್ಯದಲ್ಲೇ ಒಂದು ಮೀಟಿಂಗ್ ಮಾಡಿ ಆ ಸಂಬಂಧಪಟ್ಟಂಥ ಅಧಿಕಾರಿ ಮಾಡಿ ಈ ಪ್ಲ್ಯಾನಿಂಗ್ ಏನಿದೆಯಲ್ಲ ಟೌನ್ ಪ್ಲ್ಯಾನಿಂಗು, ಅದನ್ನು ಅಟ್ಮೋಸ್ಟ್ ಪ್ರಯಾರಿಟಿಗೆ ನಾವು ಇದ್ರ ಬಗ್ಗೆ, ಏಕೆಂದರೆ ಅದನ್ನು ಭಾಳ ದೂರವಾಗಿ ಆಲೋಚನೆಯನ್ನು ಮಾಡ್ತಾ ಇದ್ದಾರೆ. ಸೊ ಎಲ್ಲ ನಗರಗಳಿಗೂ, ಚಿಕ್ಕ ನಗರ ಇರ್ಬೋದು ದೊಡ್ಡ ನಗರಕ್ಕೆ, ಈಗಿಂದನೇ ಆ ರೀತಿ ಬೆಳವಣಿಗೆ ಆಗೋಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ತಯಾರು ಮಾಡ್ಕೊಳ್ಬೇಕು. ಅದಕ್ಕೆ ನಾನೀಗಾಗಲೇ ಈಗ ನೆಕ್ಸ್ಟ್ ಇನ್ನೊಂದು ವಾರದಲ್ಲಿ ಅದಕ್ಕೊಂದು ಸಪ್ರೇಟ್ ಮೀಟಿಂಗ್ ಮಾಡಿ ಆ ತೀರ್ಮಾನವನ್ನು ನಾವು ಮಾಡ್ತೇವೆ. ಬಟ್ ನಮ್ಮ ದೇಶದ ಮಾನವ ಸಂಪತ್ತಿದೆಯಲ್ಲ, ಬೇರೆಯವರೆಲ್ಲ ಕೆಲವರೆಲ್ಲ ಅಲ್ಲಿ ನನಗೆ ಮೀಡಿಯಾವರೆಲ್ಲ ಪಕ್ಕದ ರಾಜ್ಯವ್ರು ಬಂದರು, ಅದನ್ನು ಕೇಳಿದ್ರು, ಇದನ್ನು ತಗೊಂಡೋದ್ರು, ಇವೆಲ್ಲ ಕೂಡ ಬೇಕಾದಷ್ಟು ನನ್ನ ಹತ್ರ ಚರ್ಚೆ ಮಾಡಿದ್ರು. ಬಟ್ ನಾನು ಅವ್ರಿಗೆ ಒಂದೇ ಹೇಳಿದೆ, ಆಯಿತು ನೀವು ಏನೇ ಚರ್ಚೆ ಮಾಡಿರಿ ಸರಿ ಒಪ್ಕೊಳ್ಳೋಣ, ಅಲ್ಲೋದ್ರು ಇಲ್ಲೋದ್ರು ಅಂತ ಹೇಳ್ತೀರಿ, ನೀವು ನಮ್ಮಲ್ಲಿರೋಂಥ ಮಾನವ ಸಂಪನ್ಮೂಲ ಇಂಜಿನಿಯರ್ಸ್ನ ನೀವು ಮ್ಯಾಚ್ ಮಾಡೋಕ್ಕಾಗ್ತದ? ಟೆಕ್ನಿಕಲ್ ಪೀಪಲ್ನ ನೀವು ಮ್ಯಾಚ್ ಮಾಡೋಕ್ಕಾಗ್ತದ? ನಮ್ಮಲ್ಲಿರೋ ಇಂಜಿನಿಯರಿಂಗ್ ಕಾಲೇಜಸ್ನ, ಮೆಡಿಕಲ್ ಕಾಲೇಜಸ್ನ, ನರ್ಸಸ್ನ, ಒಂದು ರಾಜ್ಯದವರು ನರ್ಸಸ್ಸು 50,000 ಬೇಕು ಅಂತ ಹೇಳ್ತೀರಿ ಒಂದು ದೇಶದವರು. ಸೊ ಅದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಅದಕ್ಕೆ ಅವ್ರು ಏನೇನು ಪ್ರಿಸ್ಕ್ರಿಪ್ಷನ್ ಕೊಡಬೇಕು ಅಂತೇಳಿ ಅದರಲ್ಲೇ ನಾವು ಯೋಚನೆ ಮಾಡ್ತಾ ಇದ್ದೀವಿ ಅಂತೇಳಿ ಯಾರು ನಮ್ಮ ತೈವಾನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೆಡ್ ಅವರು ಅದ್ರ ಬಗ್ಗೆ ಆ ಮೀಟಿಂಗಲ್ಲಿ ಪ್ರಸ್ತಾವನೆಯನ್ನು ಮಾಡ್ತಾಯಿದ್ರು. ಸೊ ಹಂಗೆ ನಮ್ಮಲ್ಲಿ ಏನು ನಾವು ನರ್ಸಸ್ ಕಾಲೇಜಸ್ನ ನಾವು ಮೊದಲಿಂದನೂ ಕೂಡ ಹಿಂದೆ 20-25 ವರ್ಷದಿಂದ ನಮ್ಮ ರಾಜ್ಯ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಮುಂದಿದ್ದು. ಸೊ ನಾವು ಆವತ್ತಿನ ಕಾಲದಲ್ಲಿ ತೆಗೆದುಕೊಂಡಂಥ ತೀರ್ಮಾನ, ಇವತ್ತು ತೆಗೆದುಕೊಳ್ತಾ ಇರೋ ತೀರ್ಮಾನ ಇದು ಭಾಳ ಅನುಕೂಲಕರವಾಗಿ ಇದೆ. ನಾವು ಮಾಡಿರುವಂಥ ಮೆಡಿಕಲ್ ಕಾಲೇಜಸ್ಸು ಏನಿದೆ, ಜೊತೆಗೆ ನಮ್ಮಲ್ಲಿ ಫಾರ್ಮಸಿ, ಕೆಲವು ರಾಜ್ಯಗಳು ಪಕ್ಕದ ರಾಜ್ಯಗಳೆಲ್ಲ ಸ್ವಲ್ಪ ಫಾರ್ಮಸಿಲಿ ಕೆಲವು ಮುಂದಿದೆ, ನಾನಿಲ್ಲ ಅಂತ ಹೇಳುವುದಿಲ್ಲ, ಜಾಸ್ತಿ ಇನ್ವೆಸ್ಟ್ಮೆಂಟು ಇದೆ. ನಮ್ಮಲ್ಲೂ ಕೂಡ ಅನೇಕ ಸ್ವಿಸ್ ಕಂಪ್ನಿಗಳೆಲ್ಲ ಕೂಡ ಇಲ್ಲೂ ಕೂಡ ಕೆಲಸ ಮಾಡ್ತಾ ಇರೋದು ಇವೆಲ್ಲ ಕೂಡ ಇದೆ. ಸೊ ನಾವು ಬ್ಯಾಂಗ್ಳೂರು ಡೆವಲಪ್ಮೆಂಟ್ ಬಗ್ಗೆ ಏನು ನಮ್ಮ ಹ್ಯಾರಿಸ್ ಅವರು ಅದು ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ವರ್ಲ್ಡ್ ಎಕನಾಮಿಕ್ ಫೋರಮ್ನಲ್ಲಿ ಎಸ್ ಬ್ಯಾಂಗ್ಳೂರ್, ನಾವು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ ಬೆಂಗಳೂರಿಗೆ ಅನ್ನೋ ಒಂದು ಸಂದೇಶವನ್ನು ಇವತ್ತು ಅವರು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತೇವೆ. So S city initiatives, so ಅದು ಕೂಡ ಗ್ಲೋಬಲಿ ಈಗ ಫೆಬ್ರವರಿ ಅದನ್ನು ಲಾಂಚ್ ಮಾಡಲಿಕ್ಕೆ ಕೆಲವು ಕಾರ್ಯಕ್ರಮವನ್ನು ರೂಪಿಸ್ತೇವೆ. Mister Japhet Marriott, head of the Center for Urban Transformation, first director of innovation of New York City, ಅವ್ರ ಹತ್ರ ಕೂಡ ಅನೇಕ ಚರ್ಚೆಗಳನ್ನು ನಾವು ಮಾಡಿದ್ದೇವೆ.